ಹಲೋ, ತೋರಿಸ್ತಾಯ್ತಾ?
ನೋಡಿ, ಫೆನ್ಸಿಂಗ್ ಇದೆ, ತೆಂಗಿದೆ. ಚನ್ನಪಟ್ಟಣದಿಂದ 20 ಕಿಲೋಮೀಟ್ರು.
ಮುಂದಕ್ಕೆ ಹೋಗ್ತಿದ್ದಾರಲ್ಲ.
ತೆಂಗಿನ ತೋಟ, ಡಾಂಬರ್ ರೋಡ್ ಪಾಯಿಂಟು.
ಅವ್ರ ಹೆಸರು, ಅವ್ರು ಯಾರು ಯಾರು ಕೇಳಿ ಇವ್ರ ಹೆಸರು?
ಅದೇ ಎಕ್ಸಿಟ್ ರೋಡಿಂದ ಹತ್ರ.
ಹೆಸರು ಕೇಳಿ ಯಾರು ಅವರು? ನಮ್ಮಮ್ಮ ಅಂದ್ರಲ್ಲ.
2 ಎಕರೆ ಅಣ್ಣ.
ಹಾಂ, ಮತ್ತೆ ಕೊಡಿ ಕೊಡಿ. ಏನು ಕಂಪ್ನಿ ಹೇಳಿ, ನಮ್ಮ ತಾಯಿ ಕಣ. ಯಾವಾಗ ಇವತ್ತ ಈಗ ಇವಾಗ ಎಲ್ಲಿದ್ದು ಕೇಳಿ, ಹಂಗೆ ಕೊಡಿ ಅವ್ರ ಕೈಗೆ. ಸರಿ, ಅವ್ರು ಇಲ್ಲ ಎಲ್ಲಿದೆ ಅಂತ ಕೇಳಿ, ಕೊಡಿ ಅವ್ರ ಕೈ ಕೇಳ್ತೀನಿ ನಾನು.
ಕಾಣಿಸ್ತಿದೆ ನೋಡೋಣ, ಅಲ್ಲಿವರೆಗೂ ಬರುತ್ತೆ. ಚನ್ನಪಟ್ಟಣದಿಂದ 18ರಿಂದ 20 ಕಿಲೋಮೀಟ್ರು.
ಪಾಸ್ಬುಕ್.
ಸೂಪರ್ ಐತೆ ಜಾಗ. ಕುಂಟೆ ಬಂದು 2,85,000 ಹೇಳ್ತಾರೆ, ಫೈನಲ್ ಅಂತ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಡಾಂಬರ್ ರೋಡ್ ಪಾಯಿಂಟ್. ಒಂದು 100 ತೆಂಗಿನ ಮರ ಇದೆ. ಎಲ್ಲ ಫಲ ಬತ್ತೆ ಸ್ಟಾರ್ಟ್ ಆಗ್ತದೆ ಅಂತ. ಡಾಂಬರ್ ರೋಡ್ ಪಾಯಿಂಟ್. ರಸ್ತೆ ಎಲ್ಲ ಫೆನ್ಸಿಂಗ್ ಮಾಡ್ತಾರೆ.